ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘಕ್ಕೆ ತನ್ನದೇ ಆದ ಇತಿಹಾಸ ಇದೆ. ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘವು ರಾಜ್ಯ ಜಿಲ್ಲಾ ಪತ್ರಕರ್ತರ ಸಂಘಕ್ಕಿಂತ ಮೊದಲು ಸ್ಥಾಪನೆ ಆಯಿತು. ನಂತರ ರಾಜ್ಯ ಸಂಘ ಸ್ಥಾಪನೆಯಾದಾಗ ಒಟ್ಟಿಗೆ ಹೋಗಬೇಕು ಅನ್ನೋ ಉದ್ದೇಶದಿಂದ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘ ರಾಜ್ಯ ಸಂಘದೊಡನೆ ಅಫಿಲಿಯೇಷನ್ ಆಯಿತು. ಅಫಿಲಿಯೇಷನ್ 1980ರಲ್ಲೇ ರಾಜ್ಯ ಸಂಘ ಜೊತೆ ಅಫಿಲಿಯೇಷನ್ ಆಗಿದೆ. ನಮ್ಮ ಸಂಘದ ಬೈಲಾದಂತೆ ಪ್ರತಿ 2 ವರ್ಷಕ್ಕೊಮ್ಮೆ ನಮ್ಮ ಚುನಾವಣೆಗಳು ನಡೀತಾ ಇದ್ವು. ಹಾಗೇನೆ ಕೂಡ 2 ವರ್ಷಕ್ಕೊಮ್ಮೆ ನಮ್ಮ ಚುನಾವಣೆಗಳು ಸತತವಾಗಿ ನಡೆದುಕೊಂಡು ಬರ್ತಾ ಇತ್ತು. ಎಲ್ಲೂ ಕೂಡ ತೊಂದರೆ ಆಗಿಲ್ಲ. ನಂತರದಲ್ಲಿ 2000ನೇ ಇಸ್ವಿನಲ್ಲಿ ನಮ್ಮ ಸಂಘದಲ್ಲಿ ಸ್ವಲ್ಪ ಬಿಕ್ಕಟ್ಟು ಉಂಟಾದ್ರಿಂದ ನಂತರ ಅದು ಜಿಲ್ಲಾ ಪತ್ರಕರ್ತರ ಸಂಘದ ತಮ್ಮದೇ ಆದ ಬೈಲಾವನ್ನು ನಾವು 2003ರಲ್ಲಿ ಅಳವಡಿಸ್ಕೊಂಡ್ವಿ. ನಮ್ಮದೇ ಬೈಲಾವನ್ನು ನಾವು ಅಳವಡಿಸ್ಕೊಂಡು ನಾವೇ ನಮ್ಮದಲ್ಲಿ ಸಹಕಾರ ಇಲಾಖೆಯನ್ನು ರಿಜಿಸ್ಟರ್ ಮಾಡಿಕೊಂಡಾಗ 3 ವರ್ಷಕ್ಕೆ ಮಾರ್ಪಾಡಾಯಿತು. ಆಗ ಪ್ರತಿ 3 ವರ್ಷಕ್ಕೊಮ್ಮೆ ಚುನಾವಣೆ ಶುರುವಾಯಿತು. ಅಂದಿನಿಂದ ಇಂದಿನವರೆಗೆ 2003ರಿಂದ 2023ರವರೆಗೆ ಸತತವಾಗಿ 3 ವರ್ಷಕ್ಕೊಮ್ಮೆ ಒಂದು ದಿವಸವೂ ಕೂಡ ನಾವು ಹಾಗೆ ಗ್ಯಾಪ್ ಕೊಡದೆ ಚುನಾವಣೆಗಳನ್ನು ನಡೆಸ್ತಾ ಬಂದಿದ್ದೀವಿ. ಕೋಟಿಯವರಾದರು, ನಂತರ ಅಂಶೆ ಪ್ರಸನ್ನ ಆದರು, ಶಿವಕುಮಾರ್ ಆದರು, ಮಹೇಂದ್ರ ಆದರು, ದೀಪಕ್ ಆದರು, ನಂತರ ರವಿಕುಮಾರ್ ಆದರು, ಹೀಗೆ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಆದರೆ ಈಗ ನಾವು ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘದ ಬೈಲಾ ಏನಿದೆ, ಬೈಲಾ ಅದು ನಮ್ಮ ಸಹಕಾರ ಸಂಘದಲ್ಲಿ ನೋಂದಣಿಯಾಗಿದೆ. ಆ ಬೈಲಾ ಪ್ರಕಾರನೇ ನಾವು ಸದಸ್ಯತ್ವವನ್ನು ತಗೊಳ್ಳೋದು, ಚುನಾವಣೆಯನ್ನು ನಡೆಸೋದು. ಆದರೆ ನಮ್ಮ ಅಫಿಲಿಯೇಷನ್ನು 2006ರಲ್ಲಿ ತಿರ್ಗಾ ರಾಜ್ಯ ಸಂಘದವರು ನಮ್ಮ ಜೊತೆ ನೀವು ಇರಬೇಕು, ಸಂಘಟನೆಗೆ ಇರಬೇಕು ಅನ್ನೋದ್ರಿಂದ ಅಫಿಲಿಯೇಷನ್ ಮಾತ್ರ ಮಾಡ್ಕೊಂಡಿದ್ದೇವೆ. ಅಫಿಲಿಯೇಷನ್ನಿಂದ ನಮಗಾಗ್ತಕ್ಕಂಥ ಅನುಕೂಲ ಏನು ಅಂದರೆ, ಅವರು ಕೊಡುವ ಒಂದು ಐಡೆಂಟಿ ಗುರುತಿನ ಚೀಟಿ, ರಾಜ್ಯ ಜಿಲ್ಲಾ ಪತ್ರಕರ್ತರ ಸಂಘದ ಮೆಂಬರು ಅಂತ ಹೇಳಿ ಒಂದು ಗುರುತಿನ ಚೀಟಿಯನ್ನು ಕೊಡ್ತಾರೆ. ಬೇರೆ ಏನಾದರೂ ನಮ್ಮದು ಸಂಘಟನೆಗಳ ಬಗ್ಗೆ ಹೋರಾಟ, ಬೇರೆ ರೀತಿಯ ಸನ್ಮಾನ ಸಮಾರಂಭಗಳು, ಈ ರೀತಿಯ ಒಂದು ಸಂಘಟನೆಗೋಸ್ಕರ ಮಾತ್ರ ನಾವು ರಾಜ್ಯ ಸಂಘದೊಡನೆ ಒಡನಾಟ ಇಟ್ಕೊಂಡಿದ್ದೇವೆ. ಅದೇ ರೀತಿ ಆಡಳಿತಾತ್ಮಕವಾಗಿ ನಾವು ಯಾವುದೇ ರೀತಿಯಲ್ಲೂ ಕೂಡ ರಾಜ್ಯ ಸಂಘದೊಡನೆ ಒಡನಾಟ ಇರುವುದಿಲ್ಲ. ರಾಜ್ಯ ಸಂಘದ ಯಾವುದೇ ಅಧ್ಯಕ್ಷರಾಗಲಿ, ಯಾರೇ ಪದಾಧಿಕಾರಿಗಳಾಗಲಿ ನಮ್ಮ ಸಂಘದೊಡನೆ ಸಂಬಂಧವೇ ಇರುವುದಿಲ್ಲ ಅಧಿಕಾರಯುತವಾಗಿ. ಬೇರೆ ರೀತಿ ಸಂಘಟನೆ ದೃಷ್ಟಿಯನ್ನು ಬಿಟ್ಟು, ಬೇರೆ ಹೋರಾಟದ ದೃಷ್ಟಿಯನ್ನು ಬಿಟ್ಟು, ಆಡಳಿತಾತ್ಮಕವಾಗಿ ಮೈಸೂರು ಜಿಲ್ಲಾ ಸಂಘವು ಸರ್ವ ಸ್ವತಂತ್ರ. ಅದು ತನ್ನದೇ ಆದ ರೀತಿಯಲ್ಲಿ ಪ್ರತಿ 3 ವರ್ಷಕ್ಕೊಮ್ಮೆ ಯಾವ ಅವಧಿ ಮುಗಿದ ತಕ್ಷಣ ಚುನಾವಣೆಯನ್ನು ನಡೆಸ್ಕೊಂಡು ಬರ್ತಾ ಇದೆ. ಆ ಚುನಾವಣೆಗಾಗಲಿ ರಾಜ್ಯ ಪತ್ರಕರ್ತರ ಸಂಘದ ಬೈಲಾಗಾಗಲಿ ಸಂಬಂಧನೇ ಇಲ್ಲ. ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘ ಬೈಲ, ರಾಜ್ಯ ಸಂಘದ ಬೈಲ ಸಪರೇಟ್ ಆಗಿದೆ. ನಮ್ಮ ಜಿಲ್ಲಾ ಪತ್ರಕರ್ತರ ಬೈಲ ರಾಜ್ಯ ಸಂಘಕ್ಕೆ ಅನ್ವಯವಾಗೋದೇ ಇಲ್ಲ. ರಾಜ್ಯ ಸಂಘದ ಬೈಲ ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘಕ್ಕೆ ಅನ್ವಯವಾಗೋದಿಲ್ಲ. ನಮ್ಮ ಸದಸ್ಯತ್ವ ನವೀಕರಣವೇ ಬೇರೆ ವಿಧಾನದಲ್ಲಿದೆ. ನಮ್ಮ ಸದಸ್ಯತ್ವ ಕೊಡತಕ್ಕಂಥ ವಿಧಾನವೇ ನಮ್ಮದೇ ಆದ ರೀತಿಯಲ್ಲಿದೆ. ನಾವು ನಮ್ಮದೇ ಆದ ರೀತಿಯಲ್ಲೇ ಕೂಡ ಚುನಾವಣೆಯನ್ನು ನಡೆಸ್ತೇವೆ. ಅದೇ ರೀತಿಯಲ್ಲೇ ಇಲ್ಲಿವರೆಗೂ ನಡಿಬೇಕಾಗಿತ್ತು. ಆದರೆ ಇದ್ದಕ್ಕಿದ್ದ ಹಾಗೆ ಕೆಲವು ಬದಲಾವಣೆಗಳನ್ನು ತಂದು ರಾಜ್ಯ ಸಂಘದವರು 4 ವರ್ಷಕ್ಕೊಮ್ಮೆ ತಾವು ಚುನಾವಣೆ ನಡೆಸಬೇಕು ಅಂತ ಹೇಳಿ ತಮ್ಮಲ್ಲಿ ತಿದ್ದುಪಡಿಯನ್ನು ತಂದರು. ಆ ಒಂದು ಆಸೆಗೋಸ್ಕರ ನಮ್ಮಲ್ಲಿದ್ದ 3 ವರ್ಷವನ್ನು ಇನ್ನೂ ಒಂದು ವರ್ಷ ನಾವು ಮುಂದುವರಿಸಬೇಕು ಅನ್ನೋ ದೃಷ್ಟಿಯಲ್ಲಿ ರಾಜ್ಯ ಸಂಘದೊಡನೆ ಚುನಾವಣೆ ನಡೆಸೋಣ ಅನ್ನೋ ದೃಷ್ಟಿಯಿಂದ ಇನ್ನೂ ಒಂದು ವರ್ಷ ನಾವು ಮುಂದುವರಿಯುವುದು ಅನ್ನೋ ಒಂದು ಮನೋಭಾವದಿಂದ ಈ ಸತಿ ಚುನಾವಣೆಯನ್ನು ನಡೆಸಲಾಗಲಿಲ್ಲ. ಇದು ಕಾನೂನು ಬಾಹಿರ, ಇದು ನಿಯಮಕ್ಕೆ ವಿರುದ್ಧವಾದದ್ದು. ನಾವು ಒಂದು ವೇಳೆ ಯಾವುದೇ ರೀತಿಯ ತಿದ್ದುಪಡಿಯನ್ನು ನಮ್ಮ ಬೈಲಾಗೆ ತರಬೇಕಾದ್ರೆ ಅದನ್ನು ನಾವು ಮಹಾಸಭೆಯಲ್ಲಿ ಇಟ್ಟು ಆ ತಿದ್ದುಪಡಿಯನ್ನು ಪಡೆದು ನಂತರ ಅದನ್ನು ಸಹಕಾರ ಇಲಾಖೆಗೆ ಕಳಿಸಿ ಸಹಕಾರ ಇಲಾಖೆಯಿಂದ ಅನುಮೋದನೆಯನ್ನು ಪಡೆದ ನಂತರ ಮಾತ್ರ ಅದು ಕಾನೂನಾಗುತ್ತದೆ, ನಿಯಮ ಆಗುತ್ತದೆ. ಆ ರೀತಿ ನಾವು ಎಲ್ಲೂ ಕೂಡ ಮಾಡಿಲ್ಲ. ಒಂದು ವೇಳೆ ನಾವು ರಾಜ್ಯ ಸಂಘದ ನಿಯಮವನ್ನು, ರಾಜ್ಯ ಸಂಘದ ಬೈಲಾವನ್ನು ಒಪ್ಪಿಕೊಳ್ಳುವುದಾದರೂ ಕೂಡ ನಾವು ನಮ್ಮ ಜನರಲ್ ಬಾಡಿನಲ್ಲಿ ಎಲ್ಲ ಸರ್ವ ಸದಸ್ಯರ ಸಭೆಯಲ್ಲಿ ಸರ್ವಾನುಮತವಾಗಿ ಅದನ್ನು ಅಂಗೀಕರಿಸಿ ಅದನ್ನು ಸಹಕಾರ ಇಲಾಖೆಗೆ ಕಳಿಸಿ ನಮ್ಮ ಸಂಘದ ಬೈಲಾವನ್ನು ರದ್ದುಪಡಿಸಿ ನಂತರ ಆ ಬೈಲಾವನ್ನು ಅಳವಡಿಸಿಕೊಳ್ಳುವ ಅನುಮತಿಯನ್ನು ಪಡೆದು ಸಹಕಾರ ಇಲಾಖೆಯ ಅನುಮೋದನೆಯನ್ನು ಪಡೆಯಬೇಕು. ಅಲ್ಲಿಯವರೆಗೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ನಮ್ಮ ಸಂಘದ ಬೈಲ ಇವತ್ತು ಕೂಡ ಅಸ್ತಿತ್ವದಲ್ಲಿರುತ್ತದೆ, ಅಸ್ತಿತ್ವದಲ್ಲಿ ಇದೆ. ಹಾಗಾಗಿ ರಾಜ್ಯ ಸಂಘ ನಮ್ಮ ಆಡಳಿತ ದೃಷ್ಟಿಗೆ ಆಡಳಿತಾತ್ಮಕ ವಿಷಯಕ್ಕೆ ಬರೋದಕ್ಕೆ ಯಾವ ರೀತಿ ಅಧಿಕಾರವೂ ಇಲ್ಲ. ಹಾಗೂ ಕೂಡ ಅವರಿಗೆ ನಮ್ಮ ಚುನಾವಣಾ ಪ್ರತಿನಿಧಿಗಳನ್ನು ಚುನಾವಣೆ ಮುಂದೂಡಲು ಕೂಡ ಅವ್ರಿಗೆ ಯಾವುದೇ ರೀತಿಯ ಅಧಿಕಾರ ಇರೋದಿಲ್ಲ. ನಮ್ಮಲ್ಲೇ ಒಂದು ವೇಳೆ ಆ ಸಂದರ್ಭ ಬಂದರೆ ನಾವು ನಮ್ಮ ಸರ್ವಸದಸ್ಯರ ತೀರ್ಮಾನವನ್ನು ತೆಗೆದುಕೊಂಡು ಸಹಕಾರ ಇಲಾಖೆಗೆ ಕಳಿಸಿ ನಂತರ ಅದಕ್ಕೆ 6 ತಿಂಗಳು ಮುಂದೂಡ್ತಕ್ಕಂಥ ಅವಕಾಶ ನಮಗೇ ಇರ್ತಕ್ಕಂಥದ್ದು, ರಾಜ್ಯ ಸಂಘಕ್ಕೆ ಇರುವುದಿಲ್ಲ. ಇದು ಎಲ್ಲವೂ ನಡೀತಾ ಇರೋದು ಕಾನೂನು ಬಾಹಿರವಾಗಿ. ಈ ವಿಚಾರ ರಾಜ್ಯ ಸಂಘದ ಅಧ್ಯಕ್ಷರಿಗೂ ರಾಜ್ಯ ಸಂಘ ಪದಾಧಿಕಾರಿಗಳು ಕೂಡ ತಿಳಿದೇ ಇರುತ್ತದೆ. ಆದರೂ ಕೂಡ ಈ ರೀತಿ ನಡೀತಾ ಇರೋದು ವಿಪರ್ಯಾಸ. ಆದ್ದರಿಂದ ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘದ ಬೈಲಾ ಹೇಗಿದೆಯೋ ಹಾಗೇನೇ ನಾವು ಉಳಿಸಿಕೊಂಡು ಅದೇ ರೀತಿಯ ಸದಸ್ಯತ್ವವನ್ನು ನೋಂದಣಿ ಮಾಡಿ ಅದೇ ರೀತಿಯಲ್ಲೇ ಚುನಾವಣೆಯನ್ನು ನಡೆಸಿ ನಂತರ ನಮಗೆ ಅವಶ್ಯಕ ಬಿದ್ದಲ್ಲಿ ವಿಶೇಷ ಮಹಾಸಭೆಯಲ್ಲಿ ಅಥವಾ ಜನರಲ್ ಬಾಡಿನಲ್ಲಿ ನಾವು ಅನುಮೋದನೆ ಪಡೆಯಬೇಕಾಗುತ್ತೆ. ಈ ಉಸ್ತುವಾರಿ ಸಮಿತಿಯನ್ನು ರಾಜ್ಯ ಸಂಘದವರು ನೇಮಿಸಿರೋದು ಕಾನೂನು ಬಾಹಿರ.